ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ನಾನು ನಿಮ್ಮ ಸರಸ್ವತಿ ಪ್ರಕಾಶ್. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಇರುತ್ತೆ ಅಂದರೆ ಡೈಲಿ ಡೈಲಿ ವ್ಲಾಗ್ ಇರುತ್ತೆ. ನೋಡಿ, ನಮ್ಮೂರಲ್ಲಿ ಮಳೆ ಅಂದರೆ ಮಳೆ ಬರ್ತಾಯಿದೆ. ಮಲೆನಾಡಾಗಿರೋದ್ರಿಂದ ಸಖತ್ತು ಮಳೆ, ಒಂದು ಕ್ಷಣ ಮಳೆ ಬಿಡ್ತಾಯಿಲ್ಲ, ಹೊರಗಡೆ ಹೋಗೋಕ್ಕಾಗ್ತಾಯಿಲ್ಲ, ಬಟ್ಟೆಗಳು ಒಣಗ್ತಾಯಿಲ್ಲ. ನೋಡಿ ಎಷ್ಟೊಂದು ಮಳೆ ಅಂದರೆ ಸಖತ್ತು ಮಳೆ. ಆ ಮಳೆ ಎಲ್ಲ ಸ್ವಲ್ಪ ಕಡಿಮೆ ಆಯಿತು. ಮಳೆ ಕಡಿಮೆ ಆಗಿ ಬಿಸಿಲು ಬಿತ್ತು, ಸ್ವಲ್ಪ ಖುಷಿ ಆಯ್ತು.
ಎಷ್ಟು ಚೆನ್ನಾಗಿ ಕಾಣುತ್ತಲ್ಲ, ಕ್ಲಿಯರಾಗಿ ಆಗ್ತಾ ಇಲ್ಲ.
ಹಬ್ಬ ಅಂತ ಬಂದರೆ ಒಳಗಡೆ ನಾನು ಏನೋ ಮಾಡ್ತಾಯಿದ್ದೆ. ನನ್ನ ಮಗಳು ಒಂದು ಮಮ್ಮಿ ಕಾಮನ ಬಿಲ್ಲು ಮೂಡಿದೆ, ಬಾ ಮಮ್ಮಿ ನೋಡ್ಬಾ ನೋಡ್ಬಾ ಅಂತ ಕರೆದ್ಲು. ಬಂದರೆ ನೋಡಿ ಎಷ್ಟು ಚೆನ್ನಾಗಿ ಕಾಮನ ಬಿಲ್ಲು ಮೂಡಿದೆ ಅಂದರೆ, ನಾನಂತೂ ತುಂಬ ವರ್ಷಗಳೇ ಅಂದರೆ ತುಂಬ ವರ್ಷಗಳೇ ಆಗೋಗಿತ್ತು ನೋಡಿ ಕಾಮನ ಬಿಲ್ಲನ್ನು. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಸ್ನೇಹಿತರೆ, ಎಷ್ಟು ಖುಷಿ ಆಗ್ತಾಯಿತ್ತು ಅಂದರೆ ನಾನೊಂಥರ ಸಣ್ಣ ಮಕ್ಕಳ ಥರ ಫೀಲ್ ಮಾಡ್ತಾಯಿದ್ದೆ, ಅಷ್ಟೊಂದು ಖುಷಿ ಆಗ್ತಾಯಿತ್ತು. ಯಾಕಂದರೆ ನಾನು ತುಂಬ ವರ್ಷನೇ ಆಗಿತ್ತು ಕಾಮನ ಬಿಲ್ಲನ್ನ ನೋಡಿ. ಎಕ್ಸೈಟ್ಮೆಂಟ್ ಅಂತೂ ತಡೆಯೋಕ್ಕೆ ಆಗ್ತಿರ್ಲಿಲ್ಲ. ನನ್ನ ಮಗಳು ನನ್ನ ಮಗಳ್ಕಿಂತ ಹೆಚ್ಚಾಗಿ ನಾನು ಖುಷಿ ಪಡ್ತಾಯಿದ್ದೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಎಷ್ಟೊತ್ತು ನಿಂತ್ಕೊಂಡು ನೋಡಿದ್ದೀನಿ ಅಂದರೆ ನಾನು ಸುಮಾರು ಒಂದು ಅರ್ಧ ಗಂಟೆ ನೋಡಿದ್ದೀನಿ. ಅದು ತುಂಬ ಬೇಗ ಇದೇ ಆಗಲಿಲ್ಲ, ಹೋಗಲೇ ಇಲ್ಲ ಅದು. ಹಾಗಾಗಿ ನಾನು ಅದು ಹೋಗೋ ತನಕ ಒಂದು ಅರ್ಧ ಗಂಟೆ ಕೂತ್ಕೊಂಡು ನೋಡಿದ್ದೀನಿ.
ಎಷ್ಟು ಚೆನ್ನಾಗಿ ಕಾಣ್ತೈತಲ್ಲ.
ಅಷ್ಟೊಂದು ಖುಷಿ ಆಗ್ತೈತೆ. ಯಾಕಂದರೆ ನಾನು ನೋಡಿದ ಮೊದಲನೇ ಸತಿ ಅಂತ ನಾನು ಅನ್ಕೊತೀನಿ. ಯಾವಾಗೋ ಚಿಕ್ಕ ವಯಸ್ಸಿದ್ದಾಗ ಸ್ವಲ್ಪ ನೋಡಿದ್ದು, ಮತ್ತೆ ನಾನು ನೋಡೇ ಇರಲಿಲ್ಲ ಕಾಮನಬಿಲ್ಲು ಈ ಥರ ಮೂಡುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ನಿಜವಾಗ್ಲೂ ನಾನು ಹೇಳೋಕ್ಕೆ ಆಗಲ್ಲ, ಅಷ್ಟು ಖುಷಿ ಆಗ್ತಾಯಿತ್ತು ನನಗೆ. ಸುಮಾರು ಹೊತ್ತು ನೋಡಿದೆ, ನನ್ನ ಮಗಳು ನಾನು ಇಬ್ಬರನ್ನು ನೋಡ್ಕೊತ ಕೂತಿದ್ವಿ. ಇಲ್ಲಿಂದ ನೋಡಿ ಎಷ್ಟು ಚೆನ್ನಾಗಿ ರೌಂಡಾಗಿ ಮೂಡಿದೆ.
ಏನು ಮಾತಾಡು?
ನನ್ನ ಮಗಳು ಡ್ರಾಯಿಂಗ್ ನನ್ನ ಕೈಯಲ್ಲೇ ಮಾಡಿಸಿದ್ದಾಳೆ. ಪ್ರಾಜೆಕ್ಟ್ ವರ್ಕ್ ಕೊಟ್ಟರು ನನ್ನ ಕೈಯಲ್ಲೇ ಮಾಡಿಸ್ತಾಳೆ. ಮತ್ತು ನೋಡಿ ಈ ಡ್ರಾಯಿಂಗ್ ಕೊಟ್ಟರು ನನ್ನ ಕೈಯಲ್ಲೇ ಮಾಡಿಸ್ತಾಳೆ. ಅವಳು ಬರೀ ಬರೆಯೋದು ಓದೋದೆ ಎಲ್ಲ ನಾನೇ ಮಾಡ್ಕೊಡ್ಬೇಕು ಅವಳಿಗೆ. ನೋಡಿ ಇವತ್ತು ಈ ಥರ ಡ್ರಾಯಿಂಗ್ ಮಾಡಿಕೊಡ್ತಾಯಿದ್ದೀನಿ, ಪ್ರಾಜೆಕ್ಟ್ ವರ್ಕ್ ಅಂತ ಇದು ಕೂಡ. ಹೇಗೆ ಮಾಡಿದ್ದೀನಿ, ಚೆನ್ನಾಗಿ ಮಾಡಿದ್ದೀನಾ ಹೇಗೆ ಹೇಳಿ. ನನಗೂ ಕೈ ನೋವ್ತಿದೆ ಆವಾಗಿಂದ. ನೆಕ್ಸ್ಟ್ ಡೇ ವಿಡಿಯೋ ಇದು. ನೆಕ್ಸ್ಟ್ ಡೇ ನಾನು ಬೆಳಗ್ಗೆ ಇಡ್ಲಿ ಚಟ್ನಿ ಸಾಂಬಾರು ಮಾಡಿದ್ದೆ. ಇಡ್ಲಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಎಷ್ಟು ಸ್ಮೂತಾಗಿದ್ವು ಅಂದರೆ ನಿಜವಾಗ್ಲೂ ನಾನು ಮಧ್ಯಾಹ್ನ ತನಕನೂ ಇಡ್ಲಿ ಇತ್ತು ಮನೆಯಲ್ಲಿ.
ಇಡ್ಲಿ ಚಟ್ನಿ,
ಅಷ್ಟು ಸ್ಮೂತಾಗಿದ್ವು ಅಂದರೆ ನಮ್ಮ ಮನೆಯವ್ರು ಯಾವಾಗಲೂ ಉಳ್ದಿದ್ದ ಇಡ್ಲಿ ತಿನ್ನಲ್ಲ. ನನಗೆ ಬೆಳಗ್ಗೆ ಇಡ್ಲಿ ಇದ್ವಲ್ಲ ಕೊಡು ತಿಂತೀನಿ ಅಂತ ಮಧ್ಯಾಹ್ನನೂ ಇಸ್ಕೊಂಡು ತಿಂದರು.
ಇಡ್ಲಿ ಚಟ್ನಿ
ಅಷ್ಟು ಸ್ಮೂತಾಗಿ ಅಷ್ಟು ಚೆನ್ನಾಗಿ ಬಂದಿತ್ತು ಇಡ್ಲಿ ಮಾತ್ರ.
ಕಷಾಯ
ನಾನು ಬೆಳಗ್ಗೆನೇ ಇಡ್ಲಿ ಚಟ್ನಿ ಸಾಂಬಾರು ಮಾಡಿದೆ, ಸ್ವಲ್ಪ ಕಷಾಯನೂ ಮಾಡಿಕೊಂಡೆ.
ಸ್ವಲ್ಪ ಬೇಳೆ ತರಕಾರಿ ಎಲ್ಲ ಬೇಯಿಸಿದ್ದೀನಿ.
ಕಷಾಯ ಮಾಡ್ಕೊಂಡು ಇನ್ನೂ ಕುಡ್ದೇ ಇರಲಿಲ್ಲ, ಎಷ್ಟೊತ್ತಾಯಿತು ಹಾಗೇ ಇಟ್ಟಿದ್ದೆ.
ಇಡ್ಲಿಗೆ ಸಾಂಬಾರು. ನನ್ನ ಮಗಳು ಸ್ಕೂಲಿಗೆ ರೆಡಿ ಆದ್ಲು.
ನನ್ನ ಮಗಳು ಕೂಡ ಸ್ಕೂಲಿಗೆ ರೆಡಿ ಮಾಡಿ ಅವಳನ್ನ ಕಳಿಸಿ ನೋಡಿ ಅವ್ರ ಟೀಚರ್ಗೆ ಹೂವು ತೊಗೊಂಡೋಗ್ತೀನಿ ಅಂತ.
ಅವ್ರ ಟೀಚರಿಗೆ ಗುಲಾಬಿ ಹೂ ಕೊಡ್ತೀನಿ ಅಂತ ತಗೊಂಡೋಗ್ತಿದ್ದಾಳೆ. ನೋಡಿ, ಗೊರಟಿ ಹೂವು, ಗೊರಟಿ ಹೂವು ಚೆನ್ನಾಗಿದೆ ಅಲ್ಲ? ಡೈಲಿ ಮುಟ್ಕೊಂಡು ಹೋಗ್ತಾಳೆ. ಡೈಲಿ ಅಂತೂ ಒಂದು ಹೂವು ಇದ್ದೇ ಇರುತ್ತೆ. ಅವ್ರ ಅಜ್ಜಿ ಇಲ್ಲ ಅವ್ರ ಆಂಟಿ ಯಾರಾದರೂ ಕೊಡ್ತಾ ಇರ್ತಾರೆ. ಲಂಚ್ ಬಾಕ್ಸ್ ಇಡ್ಲಿ ಸಾಂಬಾರು ಹಾಕಿದ್ದೀನಿ. ತಿಂಡಿ ತಿಂದು ರೆಡಿಯಾಗಿದ್ದಾಳೆ. ಬಸ್ ಕಾಯ್ತಾ ಇದ್ದೀವಿ, ಬಸ್ ಇನ್ನೂ ಬಂದಿಲ್ಲ. ಗಣೇಶನ ಕತೆ ಕೇಳ್ತಾ ಇದ್ಲು, ಅದೊಂದು ಕತೆ ಹೇಳಿದೆ, ಖುಷಿ ಆಗ್ಬಿಡ್ತು ಅವಳಿಗೆ. ಓ ಹಿಂಗೆಲ್ಲ ಇರುತ್ತಮ್ಮ ಅಂತ. ನಮಗೂ ನಮ್ಮಪ್ಪ ನಮ್ಮಮ್ಮ ಹೇಳ್ಕೊಟ್ಟಿದ್ದನ್ನೇ ನಾವು ನಮ್ಮ ಮಕ್ಳಿಗೆ ಹೇಳ್ಕೊಡೋದು. ನೋಡಿ ನನ್ನ ಮಗಳು ನೋಡಿ, ಬೆಳಗ್ಗೆ ಬಿದ್ದು ಬಚ್ಚಲಲ್ಲಿ ಸೊಂಟ ನೋವು ಮಾಡ್ಕೊಂಡಿದ್ದಾಳೆ. ಅವಳ ಚೇರ್ ಮೇಲೆ ಹತ್ತಿದ್ದಾಳೆ, ಜಾರಿ ಬಿದ್ದು ನೋವು ಮಾಡ್ಕೊಂಡಿದ್ದಾಳೆ. ನಮ್ಮ ಯಜಮಾನ್ರು ಕೂಡ ರೆಡಿ ಆದರು, ಅವ್ರಿಗೆ ತಿಂಡಿ ಕೊಡಬೇಕು. ಸಾಂಬಾರು ಡಿಫ್ರೆಂಟಾಗಿ ಮಾಡಿದ್ದೀನಿ, ಹೊಸ ರೀತಿಲಿ. ಸಾಂಬಾರು ಹೆಂಗಿದೆ ರೀ?
ಸಾಂಬಾರು ಚೆನ್ನಾಗೈತಿ ಇವತ್ತು.
ಹಾಂ, ಚೆನ್ನಾಯ್ತಾ?
ಹೋಟ್ಲ ಸಾಂಬಾರು ಐತೆ. ಹ್ಞೂ, ಇದಕ್ಕೆ ವಡೆ ಮಾಡಬೇಕು.
ಹ್ಞೂ, ಏನೇನು ಬಯಸ್ತಾರೆ ನೋಡಿ ಫ್ರೆಂಡ್ ನಮ್ಮ ಯಜಮಾನ್ರು.
ವಡೆ ಮಾಡೋದು ಕಲ್ತ್ಕ. ವಡೆ ಮಾಡೋದು ಕಲ್ತ್ಕ.
ಹ್ಞೂ
ಇಡ್ಲಿ ವಡೆ ಆಕತಿ.
ಹ್ಞೂ
ಇಡ್ಲಿ ವಡೆ ಆಗತ್ತೆ, ವಡೆ ಮಾಡೋದು ಕಲ್ತ್ಕ.
ಅದನ್ನೇ ನಂಗೇನು ಬರಲ್ಲ.
ಮಾಡ್ಬೇಕು.
ಏ ಬೆಳ ಬೆಳಗ್ಗೆನೆ ಅವೆಲ್ಲ ಮಾಡ್ಕೊಂಡು ಕುತ್ಕೊಳಕ್ಕಾಗತ್ತೇನು ರೀ? ಅಷ್ಟು ಕೆಲಸ ಆಕತ್ತೆ.
ಮತ್ತು ನಾನು ಸ ಮಧ್ಯಾಹ್ನ ನಮ್ಮ ಅಕ್ಕರ ಮನೆಗೆ ಹೋಗಿದ್ದೆ. ನಮ್ಮ ಮಾವನ ಮಗ ಆಂಟಿ ಸ್ವಲ್ಪ ಸೋಯಾ ಚಂಕ್ಸಿಂದು ಗ್ರೇವಿ ಮಾಡಿಕೊಡ್ಬಾ ಅಂತ ಕರೆದಿದ್ದ, ಹಂಗಾಗಿ ಅಲ್ಲಿ ಹೋಗಿದ್ದೆ. ಅಲ್ಲೋಗಿ ಸ್ವಲ್ಪ ಗ್ರೇವಿ ಎಲ್ಲ ಮಾಡಿಕೊಟ್ಟೆ. ಗ್ರೇವಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು, ಸೂಪರಾಗಿ ಟೇಸ್ಟ್ ಇತ್ತು ಮಾತ್ರ. ಆವಾಗ ಹೇಳ್ತಿದ್ದ, ಆಂಟಿ ನೀನು ಯೂಟ್ಯೂಬಿಗೆ ಹಾಕ್ಬೋದಿತ್ತು ಇದನ್ನು ರೆಸಿಪಿನ, ಅಯ್ಯೋ ಮರ್ತೇ ಹೋಯ್ತಲ್ಲ ಆಂಟಿ, ವಿಡಿಯೋ ಮಾಡ್ಕೊಬೋದಿತ್ತು ಅಂತ ಹೇಳ್ದ. ನನಗೂ ಮಾತಾಡ್ತಾ ಮಾತಾಡ್ತಾ ವಿಡಿಯೋ ಮಾಡೋದು ಮರ್ತೇ ಹೋಯಿತು. ತುಂಬ ಚೆನ್ನಾಗಿ ಗ್ರೇವಿ ಬಂದಿತ್ತು, ಟೇಸ್ಟ್ ಮಾತ್ರ. ನಿಜವಾಗ್ಲೂ ರೆಸಿಪಿ ನಾನು ಹಾಕ್ಬೇಕಿತ್ತು ಅಂತ ಅನ್ನಿಸ್ತು. ನಾನು ಮಾತಾಡ್ತಾ ಮಾತಾಡ್ತಾ ರೆಸಿಪಿ ಹಾಕೋದು ಮರ್ತೇ ಹೋಯಿತು ನನಗೆ. ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತವಾಗ್ಲೂ ನಾನು ಈ ರೆಸಿಪಿನ ಶೇರ್ ಮಾಡ್ಕೊತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿತ್ತು. ಅಲ್ಲಿಂದ ಬರ್ತಾ ಇದ್ದಾಗೆ ನನ್ನ ತಮ್ಮ, ನನ್ನ ತಮ್ಮನ ಹೆಂಡ್ತಿ, ನನ್ನ ತಮ್ಮನ ಮಗಳು ಬಂದರು. ಯಾಕಪ್ಪ ಅಂದರೆ ತವ್ರ ಮನೆ ಬಾಗಿನ ತಂದಿದ್ದರು, ಬಾಗಿನ ಕೊಡಬೇಕಲ್ಲ, ಹಾಗಾಗಿ ಬಾಗಿನ ತೊಗೊಂಬಂದಿದ್ರು. ಏನೇ ಅಂದರೂ ಹೆಣ್ಮಕ್ಳಿಗೆ ಇದೊಂದು ಖುಷಿಯಾದ ಸಂದರ್ಭ ಅಂತಲೇ ಹೇಳ್ಬೋದು. ತವ್ರ ಮನೆಯಿಂದ ಏನೇ ಕೊಡಲಿ ಏನೇ ಬಿಡಲಿ, ವರ್ಷಕ್ಕೊಂದ್ಸತಿ ಕೊಡೋ ಬಾಗಿನದ ಮುಂದೆ ಇನ್ಯಾವುದೂ ಇಲ್ಲ ಅನಿಸುತ್ತೆ. ನನಗಂತೂ ನಿಜವಾಗ್ಲೂ ಕಣ್ಣಲ್ಲಿ ನೀರೇ ಬರ್ ಬರ್ತಾಯಿತ್ತು. ಯಾಕಪ್ಪ ವರ್ಷಕ್ಕೊಂದ್ಸತಿ ಕೊಡೋ ಅರಿಶಿನ ಕುಂಕುಮಕ್ಕೆ ಎಷ್ಟು ಬೆಲೆ ಇರುತ್ತೆ, ಎಷ್ಟು ಖುಷಿ ಅದಕ್ಕೆ ನಮಗೆ.
ಹೆಣ್ಮಕ್ಳಿಗೆ. ಅದು ಬಿಟ್ಟರೆ ತವ್ರ ಮನೆಯನ್ನು ತವ್ರ ಮನೆಯಿಂದ ಇನ್ನೇನು ಬೇಡಪ್ಪ ಅನ್ನೋವಷ್ಟು ಖುಷಿ ನನಗಂತೂ ತುಂಬ ಅಂದರೆ ತುಂಬ ಖುಷಿ. ಆ ಹೂವು ಕೊಟ್ಟಿದ್ದರು ತವ್ರ ಮನೆಯಿಂದ ತಂದಿದ್ದು ಅನ್ನೋ ಒಂದು ಖುಷಿಗೆ ಒಣಗೋದ್ರೂ ನಾನು ಅದನ್ನು ಬಿಸಾಕಕ್ಕೆ ಮನಸ್ಸು ಬರ್ತಾ ಇರಲಿಲ್ಲ. ನನ್ನ ತವ್ರ ಮನೆಯಿಂದ ತಂದಿರೋದು, ನನ್ನ ತವ್ರ ಮನೆಯಿಂದ ಕೊಟ್ಟಿರೋದು ಅನ್ನೋದು ಒಂದು ಇದೆಯಲ್ಲ, ಅದು ನಿಜವಾಗ್ಲೂ ಅದು ಮರೆಯೋಕ್ಕೆ ಆಗಲ್ಲ, ಅಷ್ಟೊಂದು ಖುಷಿ ಆಗ್ತಾಯಿತ್ತು. ಯಾವಾಗೂ ನನ್ನ ತವ್ರ ಮನೆ ಹಾಲು ಉಕ್ದಂಗೆ ಉಕ್ಲಿ, ಖುಷಿ ಸಂತೋಷದಿಂದ ನಗುನಗ್ತಾ ಇರಲಿ ಅಂತ ಬೇಡ್ಕೊತೀನಿ. ಎಲ್ಲ ಹೆಣ್ಮಕ್ಳು ಎಲ್ಲ ಹೆಣ್ಮಕ್ಳು ಕೂಡ ಅದನ್ನೇ ಬೇಡ್ಕೊತಾರೆ. ನಾನು ಕೂಡ ಅದನ್ನೇ ಬೇಡ್ಕೊಳೋದು. ನನ್ನ ತಮ್ಮನ ಹೆಂಡ್ತಿನೂ ನನ್ನ ನನ್ನ ಹತ್ರ ಆಶೀರ್ವಾದ ತೊಗೊಂಡ್ಳು, ಹಾಗೆ ನನ್ನ ತಮ್ಮನೂ ನನ್ನ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡ. ಪುಟಾಣಿ ನನ್ನ ಸೊಸೆ ಕೂಡ ಆಶೀರ್ವಾದ ತಗೊಂಡ್ಳು. ಅದೇನೋ ಕಣ್ಣಲ್ಲಿ ನೀರೇ ಬರ್ತಾಯಿತ್ತು ನನಗೆ ಅಷ್ಟೊಂದು.
ನಮ್ಮ ಮನೆಯವರು.
ಕೂಡ ಹೊಸ ಮಿಷಿನ್ ತೊಗೊಂಬಂದರು, ಈಡಿಂಗ್ ಮಿಷಿನು, ತೋಟಕ್ಕೆ ಹುಲ್ಲು ಹೊಡೆಯೋ ಮಿಷಿನ್ ಇದು. ಹೊಸ ತೊಗೊಂಬಂದು ಚೆಕ್ ಮಾಡ್ತಾಯಿದ್ರು. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನನಗೆ ಯಾವಾಗೂ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್. ನೋಡಿ, ಈ ಥರ ಹೊಸ ಮಿಷಿನ್ನು ರೈತರಿಗೆ ಎಷ್ಟು ಕಷ್ಟ ಇರುತ್ತೆ ಅಲ್ವಾ.